ರಾಜ್ಯದಾದ್ಯಂತ weekend curfew ಇದೆ. ಅಗತ್ಯ ವಸ್ತುಗಳ ಅಂಗಡಿಗಳು ಮಾತ್ರ ಓಪನ್ ಇರುವಂತದ್ದು 10 ಗಂಟೆಯವರೆಗೆ. ಉಳಿದ ಎಲ್ಲಾ ಅಂಗಡಿಗಳು ಕೂಡ ಬಂದ್ ಆಗಿದ್ದಾವೆ. ಸೊ ಹೀಗಾಗಿ ಅಗತ್ಯ ವಸ್ತುಗಳ ಒಂದು ಖರೀದಿಯನ್ನ ಮಾಡಲಿಕ್ಕೆ 10 ಗಂಟೆವರೆಗೂ ಮಾತ್ರ ಟೈಮ್ ಇರುವಂಥದ್ದು. ಇನ್ನು ಉಳಿದಿರುವಂಥದ್ದು 1 ಗಂಟೆ 40 ನಿಮಿಷ ಮಾತ್ರ ಬಾಕಿ ಇದೆ. ನೀವು ಅಕಸ್ಮಾತ್ ತಗೊಳ್ಬೇಕು ಆಗೋದಿಲ್ಲ ಇವತ್ತು ಮತ್ತೆ ನಾಳೆಗೆ ಸಾಮಗ್ರಿಗಳು ಅಂದ್ರೆ ಹೋಗಿ ಕೊಂಡ್ಕೊಂಡು ಬರ್ಬೋದು. ಇಲ್ಲ ಆಗತ್ತೆ ಅಂದ್ರೆ ಸೋಮವಾರ ಆದ್ಮೇಲೆ ಮತ್ತೆ ಓಪನ್ ಇರುತ್ತೆ, ರಾತ್ರಿ 9 ಗಂಟೆವರೆಗೂ ಕೂಡ ಟೈಮ್ ಇರುತ್ತೆ, ಅವಾಗ ತಗೊಳ್ಬೋದು. ಸೊ ಮನೇಲಿರಂಗಿದ್ರೆ ಆರಾಮಾಗಿದ್ಬಿಡಿ, ಹೊರಗಡೆ ಮಾತ್ರ ಬರಬೇಡಿ. ಮಾರುಕಟ್ಟೆಗಳಲ್ಲೂ ಖರೀದಿ ಜೋರಾಗಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ತೋರಿಸ್ತಾ ಹೋಗ್ತೀವಿ. ಇನ್ನು 2 ಗಂಟೆಗಳಷ್ಟೇ, ಅಂದ್ರೆ ಈಗ 1 ಗಂಟೆ 40 ನಿಮಿಷ ಮಾತ್ರ ಬಾಕಿ ಇದೆ, ಖರೀದಿಗೆ ಅವಕಾಶ ಇದೆ. 10 ಗಂಟೆ ಬಳಿಕ ಎಲ್ಲವೂ ಕೂಡ ಬಂದ್ ಆಗತ್ತೆ. ಸೊ ಅಷ್ಟರೊಳಗೆ ಖರೀದಿ ಮಾಡಬೇಕು ಅನ್ನೋದಿದ್ರೆ ಖರೀದಿ ಮಾಡಿ. ನಿಮ್ಮ ಸುತ್ತಮುತ್ತಲ ಮನೆಯ ಸುತ್ತಮುತ್ತ ಹತ್ರ ಇರುವಂತ ಮಾರ್ಕೆಟು ಅಥವಾ ಅಂಗಡಿಗಳು, ದಿನಸಿ ಅಂಗಡಿಗಳು, ಇಲ್ಲಿಗೆ ಹೋಗ್ಬಿಟ್ಟು ಖರೀದಿಯನ್ನ ಮಾಡ್ಕೊಂಬರ್ಬೋದು. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಆ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಮಂಗಳೂರಿನ ಆ ಒಂದು ದೃಶ್ಯಾವಳಿ, ಬೆಳಗಾವಿ, ಯಾದಗಿರಿ ಎಲ್ಲಾ ಕಡೆನೂ ಅಷ್ಟೇ ಪೊಲೀಸರು ಪ್ರತಿಯೊಂದು ಕಡೆನೂ ಕೂಡ ಸ್ಟ್ರಿಕ್ಟ್ ಆಗಿ ಈ ಒಂದು weekend curfew ಅನ್ನ ಜಾರಿಗೆ ತಂದಿರುವಂತದ್ದು. ಅಲ್ಲಿ ಯಾವ್ಯಾವ ರೀತಿಯಾಗಿದೆ ಪ್ರಮುಖ ಜಿಲ್ಲೆಗಳ ಪರಿಸ್ಥಿತಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಮಂಗಳೂರು, ಹುಬ್ಳಿ, ಬೆಳಗಾವಿಯಲ್ಲೆಲ್ಲ ಯಾವ್ಯಾವ ರೀತಿಯಾಗಿದೆ ಅನ್ನೋದನ್ನ ನಮ್ಮ ಪ್ರತಿನಿಧಿಗಳು ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಯಾಕೆಂದ್ರೆ ಪ್ರತಿಯೊಂದು ಕಡೆನೂ ಕೂಡ ಸ್ಟ್ರಿಕ್ಟ್ ಆದಂತ ರೂಲ್ಸ್ ಇರುವಂತ ಹಿನ್ನೆಲೆಯಲ್ಲಿ ಪೊಲೀಸರು ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ. 10 ಗಂಟೆವರೆಗೂ ಮಾತ್ರ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಆಲ್ಮೋಸ್ಟ್ 9:30 ಆದ್ಮೇಲೆನೆ ಕ್ಲೋಸ್ ಮಾಡಿಸ್ತಾ ಹೋಗ್ತಾರೆ ಪ್ರತಿಯೊಂದು ಅಂಗಡಿಗಳನ್ನ ಕೂಡ. ಅಂದ್ರೆ ಯಾವ್ದ್ಯಾವ್ದು ಓಪನ್ ಇದೆ ಆ ಅಂಗಡಿಗಳನ್ನ 9:30 ಆದ್ಮೇಲೆನೆ ಕ್ಲೋಸ್ ಮಾಡಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಹೋಗ್ತಾರೆ. ಯಾಕೆಂದ್ರೆ ಪ್ರತಿಯೊಂದನ್ನು ಕೂಡ ಕ್ಲೋಸ್ ಮಾಡಿಸ್ಬೇಕಲ್ಲ. ಸೊ ಹೀಗಾಗಿ 9:30ಯಿಂದನೇ ಶುರು ಮಾಡ್ಕೊಳ್ತಾರೆ. ಸೊ ಹೀಗಾಗಿ ನೀವು 9:30 ಒಳಗಡೆನೆ ತಗೊಂಡು ಮನೆಗೆ ಹೋದ್ರೆ ಒಳ್ಳೇದು. ನೀವು 9:50ಕ್ಕೆ ಹೋಗಿ 10 ಗಂಟೆಗೆ ತಗೊಂಡು 10:30ಗೆ ಮನೆಗೆ ಹೋಗ್ತೀನಿ ಅಂದ್ರೆ ಸೀಸ್ ಆಗಿ ಹೋಗ್ಬಿಡ್ತೀರಾ. ಸೊ ಅದಕ್ಕೆ ಹೇಳ್ತಾ ಇದೀವಿ, 10 ಗಂಟೆ ಒಳಗಡೆ ಒಟ್ನಲ್ಲಿ ಎಲ್ಲೇ ಇದ್ರು ಸೇರ್ಕೊಂಬಿಡಿ. ಇನ್ನ ತುರ್ತಾಗಿ ಈಗ ಓಕೆ, ಕೆಲವರು ಮದ್ವೆ ಇರುತ್ತೆ, ತುಂಬಾ ಕ್ಲೋಸ್ ರಿಲೇಟಿವ್ಸು, 50 ಜನರು ಮಾತ್ರ ಸೇರಬೇಕು. ಆ 50 ಜನರಲ್ಲಿ ನಿಮಗೂ ಏನಾದರೂ ಪಾಸ್ ಸಿಕ್ಕಿದ್ರೆ ಬೇಕಾದ್ರೆ ಹೋಗ್ಬೋದು, ಅವಕಾಶ ಇದೆ. ಇನ್ನ ಟಿಕೆಟ್ ಬುಕ್ ಮಾಡಿರುವಂಥವ್ರು, ಈಗ ಬೇರೆ ಬೇರೆ ಊರುಗಳಿಗೆ ಹೋಗುವಂಥವ್ರು, ಅಂದ್ರೆ ಬೇರೆ ರಾಜ್ಯಕ್ಕಾಗಿರ್ಬೋದು, ಬೇರೆ ಜಿಲ್ಲೆಗಳಿಗಾಗಿರ್ಬೋದು, ನೀವೇನಾದ್ರೂ ಹೋಗ್ಬೇಕು ಅಂದ್ರೆ ಅದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬಟ್ ಅಕಸ್ಮಾತ್ ಪೊಲೀಸರ ಕೈಗೆ ಸಿಕ್ಕಾಕೊಂಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಟಿಕೆಟ್ ಇದ್ರೆ ಓಕೆ, ಟಿಕೆಟ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ KSRTC ಬಸ್ಸಲ್ಲಿ ನೀವು ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹೋಗಿ ಟಿಕೆಟ್ ತಗೊಬೇಕಾಗತ್ತೆ. ಅಲ್ಲೇ ಹೋಗಿ ಟಿಕೆಟ್ ಕೊಡೋದು. ಬುಕ್ ಮಾಡಿದ್ರೆ ಓಕೆ, ಬುಕ್ ಮಾಡಿಲ್ಲ ಅಂದ್ರೆ ಅಲ್ಲೇ ಹೋಗಿ ಟಿಕೆಟ್ ತಗೊಬೇಕಾಗತ್ತೆ. ನೀವು ಇಲ್ಲಿಂದ ಅಂದ್ರೆ ನಿಮ್ಮ ಮನೆಯಿಂದ ಇದಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋಗುವಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನೋ ಒಂದ್ ಕಡೆ ಪ್ರೈವೇಟ್ ಬಸ್ಸಲ್ಲಿ ಹೋಗುವಂಥವ್ರು ಏನಾದರೂ ಬುಕ್ ಮಾಡಿದ್ರೆ ಈಸಿಯಾಗಿ ಹೋಗ್ಬೋದು. ಬುಕ್ ಮಾಡಿಲ್ಲ ಅಂದ್ರೆ ಕಷ್ಟನೇ. ನೀವು KSRTC ಬಸ್ಸಲ್ಲೋ ಅಥವಾ ಇದು ಈ ಒಂದು ಪ್ರೈವೇಟ್ ಬಸ್ಗಳಲ್ಲೋ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನು ಟ್ರೈನ್ ಟಿಕೆಟ್ ಇದ್ರಂತೂ ಈಸಿ ಬಿಡಿ, ಯಾಕೆಂದ್ರೆ ಅಲ್ಲೋಗಿ ನೀವು ಟಿಕೆಟ್ ಅನ್ನಂತೂ ತಗೊಳಕ್ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಆನ್ಲೈನ್ ಟಿಕೆಟ್ಸ್ ಅನ್ನ ಮಾತ್ರ ಕೊಡ್ತಾ ಇದೆ ರೈಲ್ವೆ ಇಲಾಖೆ. ಸೊ ಹೀಗಾಗಿ ಟ್ರೈನಲ್ಲಿ ಹೋಗುವಂಥವ್ರು ಟಿಕೆಟ್ ಇದ್ದೇ ಇರುತ್ತೆ, ಅದನ್ನು ತೋರಿಸಿದ್ರೆ ಪೊಲೀಸರು ಬಿಡ್ತಾರೆ. ಅಂದ್ರೆ ಈ ವೀಕೆಂಡ್ ಕರ್ಫ್ಯೂನ ಸಂದರ್ಭದಲ್ಲೂ ಕೂಡ ಅಷ್ಟೇ, 10 ಗಂಟೆಯ ನಂತರನೂ ಕೂಡ ಅಷ್ಟೇ ಈ ರೀತಿಯಾಗಿ ಓಡಾಡ್ಬೋದು. ಆದ್ರೆ ಬೇಕಾಬಿಟ್ಟಿ ಓಡಾಡ್ಬಿಟ್ರೆ ಗಾಡಿ ಸೀಸು, ನೀವು ಸೀಸು, ಮತ್ತು ಒಂದ್ ಕಡೆ ನಿಮ್ಮ DLಗಳು ಏನು ದೂರನ್ನ ದಾಖಲು ಮಾಡ್ಕೊಳ್ತಾರೆ, ಕಂಪ್ಲೇಂಟ್ ಎಲ್ಲ ಮಾಡ್ಕೊಳ್ತಾರೆ. DL ಏನಾದರೂ ಕ್ಯಾನ್ಸಲ್ ಮಾಡಿದ್ರು ಮಾಡ್ತಾರೆ. ಸೊ ಬಿ ಕೇರ್ಫುಲ್ ಅಂತ ಅದಕ್ಕೆ ನಾವು ಕೇಳ್ಕೊಳ್ತಾ ಇರೋದು. ಪ್ರಮುಖ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿದೆ ಈ weekend curfew ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಆ ಜಿಲ್ಲೆಗಳಿಂದ. ಮಂಗಳೂರಿನಿಂದ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲು ಮಂಗಳೂರಿಗೆ ಹೋಗೋಣ, ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಸ್ ಕಿಶನ್, ಯಾವಾಗ್ಲೂ ಕೂಡ ಈ ಸರ್ಕಾರ ರೂಲ್ಸ್ ಗಳನ್ನ ತಂದಂತ ಸಂದರ್ಭದಲ್ಲಿ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡುವಂತ ಜಿಲ್ಲೆಗಳಲ್ಲಿ ಒಂದು ದಕ್ಷಿಣ ಕನ್ನಡ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿದೆ weekend curfew, ಯಾವ ರೀತಿಯಾಗಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಜನ ಏನಾದರೂ ಹೊರಗಡೆ ಬರ್ತಾ ಇದ್ದಾರಾ ಈ ಟೈಮ್ನಲ್ಲೂ ಕೂಡ?
ಪೃಥ್ವಿರಾಜ್, ಇನ್ನೇನು 1-1.5 ಗಂಟೆ ಒಳಗೆ ಸರ್ಕಾರ ಕೊಟ್ಟಿರುವಂತಹ ಏನು ರಿಯಾಯಿತಿಯ ಅವಧಿ ಅದು ಮುಗಿಯುತ್ತೆ. ಆನಂತರವಾಗಿ ಸ್ಟ್ರಿಕ್ಟ್ ಆಗಿ ಮಂಗಳೂರಲ್ಲಿ ಕರ್ಫ್ಯೂ ಜಾರಿ ಆಗುತ್ತೆ. ಹಾಗಾಗಿ ಜನ ಈಗಾಗಲೇ ಮಾರುಕಟ್ಟೆಗಳಿಗೆ ಬಂದು ತಮಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಕೂಡ ಕೊಂಡೋಗಿದ್ದಾರೆ. ನಾವೀಗ ಮಂಗಳೂರಿನ ಕದ್ರಿ ಮಾರುಕಟ್ಟೆಯಲ್ಲಿ ಇದ್ದೇವೆ. ಮಲ್ಲಿಕಟ್ಟೆ ಮಾರ್ಕೆಟ್ ಅಂತ ಇದು ಪ್ರಸಿದ್ಧಿ ಆಗಿರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಕೇವಲ ಬೆರಳೆಣಿಕೆ ಸಂಖ್ಯೆಯಲ್ಲಿ ಮಾತ್ರ ಗ್ರಾಹಕರು ಇರುವಂತದ್ದು. ಬೆಳಗ್ಗೆ 6 ಗಂಟೆಯಿಂದ 9:30 10 ಗಂಟೆ ಒಳಗೆ ಈಗಾಗಲೇ ಜಿಲ್ಲಾಡಳಿತ ರಿಯಾಯಿತಿಯನ್ನು ಕೊಟ್ಟಿರುವಂತದ್ದು. ತಮಗೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳಾಗಿರ್ಬೋದು, ಹೂ, ಹಣ್ಣು, ತರಕಾರಿ ಅಥವಾ ದಿನಸಿ ವಸ್ತುಗಳಾಗಿರ್ಬೋದು, ಯಾವುದನ್ನ ತಗೊಳ್ಳೋಕೆ ಇಚ್ಛೆ ಇದ್ರೆ ಅದನ್ನ ಮಾರ್ಕೆಟ್ಗೆ ಬಂದು ತೆಗೆದುಕೊಳ್ಬಹುದು ಎಂಬ ಸೂಚನೆ ಕೂಡ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು. ಆ ನಿಟ್ಟಿನಲ್ಲಿ ಕದ್ರಿ ಮಲ್ಲುಕಟ್ಟೆಯ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಭಾಗಶಃ ಎಲ್ಲ ಗ್ರಾಹಕರು ಬಂದು ತಮಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಕೂಡ ಕೊಂಡೋಗಿದ್ದಾರೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಸುಮಾರು 60 ನಿಮಿಷಗಳ ಒಳಗೆ ಎಲ್ಲ ಅಂಗಡಿಗಳು ಮುಚ್ಚಲ್ಪಟ್ಟತ್ತೆ. ಹಾಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಬಂದು ಒಂದು ರೀತಿಯ ಪರಿಶೀಲನೆ ಕೂಡ ಮಾಡಿದ್ದಾರೆ. ಯಾವ ನಗರದಲ್ಲಿ ಹೇಗೆ ಸಿಚುವೇಶನ್ ಇದೆ ಮತ್ತು ಮಾರ್ಕೆಟ್ಗಳಲ್ಲಿ ಯಾವ ರೀತಿಯಾಗಿ ಸಿಚುವೇಶನ್ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಅಧಿಕಾರಿಗಳು ಪರಿಶೀಲನೆ ಮಾಡಿಕೊಂಡು ಹೋಗಿರುವಂತದ್ದು. ಹಾಗಾಗಿ ಸದ್ಯದ ಮಂಗಳೂರಿನ ಚಿತ್ರಣವನ್ನು ಗಮನಿಸ್ತಾ ಹೋದ್ರೆ ಜನರು ಎಲ್ಲರೂ ಕೂಡ ಅಂಗಡಿಗೆ ಬಂದು ತಮಗೆ ಬೇಕಾದಂತಹ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಈಗಾಗಲೇ ಮನೆಯನ್ನ ಸೇರಿರುವಂಥದ್ದು. ಕೇವಲ ಸೀಮಿತ ಸಂಖ್ಯೆಯಲ್ಲಿ ವಾಹನಗಳ ಓಡಾಟ ಕೂಡ ಮಂಗಳೂರು ನಗರದ ಒಳಭಾಗದ ರಸ್ತೆಯಲ್ಲಿ ಕೂಡ ಗಮನಿಸ್ತಾ ಇದ್ದೇವೆ. ಇನ್ನು ಮಂಗಳೂರು ನಗರ ಸೇರಿದಂತೆ ಹೊರ ತಾಲೂಕುಗಳಲ್ಲಿ ಕೂಡ ಇದೇ ರೀತಿಯ ವಾತಾವರಣ ಇರುವಂಥದ್ದು. ಜನರು ಈಗಾಗಲೇ ಅಂಗಡಿಗೆ ಬಂದು ತಮಗೆ ಬೇಕಾದಂತಹ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂಥದ್ದು. ಹಾಗಾಗಿ 9:30 10 ಗಂಟೆ ನಂತರವಾಗಿ ಯಾವುದೇ ರೀತಿಯಾಗಿ ಜನರ ಓಡಾಟ ಆಗಿರ್ಬೋದು ಮತ್ತು ಅಂಗಡಿ ಮುಂಗಟ್ಟುಗಳು ಯಾವುದೇ ರೀತಿಯಾಗಿ ತೆರೆದಿರಲ್ಲ. ಹಾಗಾಗಿ ಈಗಾಗಲೇ ಪೊಲೀಸರು ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನು ಹಿಡಿದುಕೊಂಡು ರಸ್ತೆಯನ್ನು ಮುಚ್ಚೋಕೆ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂಥದ್ದು. ಈಗಾಗಲೇ ಜಿಲ್ಲಾಡಳಿತ ಸ್ಟ್ರಿಕ್ಟ್ ರೂಲ್ಸ್ ಅನ್ನ ಮಾಡಿರುವಂಥದ್ದು. ಹಾಗಾಗಿ ಅನಾವಶ್ಯಕವಾಗಿ ಯಾರಾದರೂ ರಸ್ತೆಗಳಿದ್ರೆ ಅಥವಾ ಓಡಾಟವನ್ನು ಕಂಡು ಬಂದ್ರೆ ಅಂಥವ್ರ ವಿರುದ್ಧ ಕೇಸ್ಗಳನ್ನು ದಾಖಲಿಸುವ ಸೂಚನೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಜನರು ಈಗಾಗಲೇ ಮನೆಯನ್ನ ಸೇರಿದ್ದಾರೆ. ಕೇವಲ ಸೀಮಿತ ಸಂಖ್ಯೆಯ ಓಡಾಟ ಮಂಗಳೂರು ನಗರದ ರಸ್ತೆಗಳಲ್ಲಿ ಕಾಣ್ತಾ ಇರುವಂಥದ್ದು. Prithviraj.
Okay, thank you Kishan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇದು ಮಂಗಳೂರಿನ ಪರಿಸ್ಥಿತಿ. ನಿಮ್ಗೆ ಇನ್ನ ಉಳಿದಂತ ಜಿಲ್ಲೆಗಳ ಪರಿಸ್ಥಿತಿನೂ ಕೂಡ.